ಹಾಯ್ ಮಾಮ.
ಒಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು.
ಹಾಯ್ ಮಾಮ.
ಅತ್ತೆ ಮಗಳ ಮಾಮ ಅಂದ್ರ ಪದ್ಮಭೂಷಣ ಕೊಟ್ಟಂಗ ಆತ, ಕೊಡಿ ಇನ್ನೊಂದ್ಸಲ. ವಾ ವಾ ವಾ, ಏನ್ ಸಸಿ ಬಲೆಟ ಓದಕ್ ಬಿಟ್ಟಲ್ಲ ಯಾಕ?
ನಮ್ಮಪ್ಪ ಫೇಲ್ ಆದ್ರ ಮದ್ವಿ ಮಾಡ್ತನಂದನ, ಅದಕ್ಕಲ್ಲಿ ಓದಾಕ್ ಕುಂತೀನಿ. ನಿಮ್ಮಪ್ಪ ಅಂದಿದ್ರ ನೀನೇನ್ ಮಾಡ್ತಿದ್ದಿ?
ನಾವಪ್ಪ ನನಗೇನ ಮದುವೆ ಮಾಡ್ತಂದ್ರೆ ನಾನು ಎಕ್ಸಾಮ ಬರೆಯಕತ್ತಿದ್ದೆ. ತಮ್ಮ, ಯಾಕೆ ಅಳಕತ್ತೀವ?
ಅಣ್ಣ, ಎಸ್ ಎಸ್ ಎಲ್ ಸಿಯಾಗ ನೈಂಟಿ ತಗನ್ನೆ, ಅವಾಗ ಬೈಲಿಲ್ಲ. ಪಿ ಯು ಸಿಯಾಗ ನೈಂಟಿ ತಗನ್ನೆ, ಅವಾಗೂ ಬೈಲಿಲ್ಲ. ಅಣ್ಣ, ಈಗ ದೊಡ್ಡವನಾಗಿನಿ ಅಣ್ಣ, ಮೊನ್ನೆ ಒಂದು ನೈಂಟಿ ತಗಂದಕ್ಕ ಬೈಯಾಕತ್ತಾರ.
ಈ ಗಂಡ ಹೆಂಡತಿ ಅಪ್ಪುಟ್ಟ ಜಗಳನ ಆಡಗಲ್ಲ ಅದ ಯಾವಾಗಪ್ಪ ಅಂದ್ರ
ಚಳಿಗಾಲದಾಗ ಮಾತ್ರ.
ಚಂದ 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 ನಾನು ಹೆಂಡತಿ, ಮೂಗಿನ್ ತುದಿಲೆ ಸ್ವಲ್ಪ ಶಿಂಬಳ ಜಾಸ್ತಿ. ಆಯ್ ಶಶಿ, ನಿಮ್ಮ ಅಕ್ಕನಕಿನ ನೀನ ಚಂದದಿದ್ದಿ.
ನಮ್ಮ ಅಕ್ಕನ ನಾನು ಚಪ್ಲಿ ಚಂದದವ.
ತಮ್ಮ, ಈ ಬರಳ ಮಧ್ಯೆ ಸಂಧಿ ಐತಲ್ಲ, ಅದಕ್ಕೆ ಐತಲ್ಲ ಅದು?
ಅಣ್ಣ, ಬೀಡಿ ಸೇದಕೋ.
ಬತ್ತಿ ಹಚ್ಚೋಕೆ ಕಡ್ಡಿ ಹೀರೋ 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 ಹೇಳೋ ಶಿಷ್ಯ ಹೇಳಿ.
ಕೋಣ ರೆಡ್ ಬುಲ್ ಕುಡ್ದಿ?
ಇಲ್ಲ, ಕರಿಬುಲ್ ಕುಡ್ದೀನಿ. ಅನ್ನ ಹಾಕಿದ ಮನೆಗೆ ಕನ್ನ ಹಾಲ್ ಕೆಟ್ಟಾಗಲೇ ಮೊಸರಾಗೋದು,
ನಾಚಿಕೆ ಬಿಟ್ಟಾಗ್ಲೇ ಮಕ್ಕಳಾಗೋದು.
ತಮ್ಮ, ನಾನು ಕೋಟ್ಯಾಧಿಪತಿ ಅದೀನಿ ನೋಡ್ಲೆ.
ಅಣ್ಣ, ನೀನ್ ಎಷ್ಟೇ ಕೋಟ್ಯಾಧಿಪತಿ ಇದ್ರನ ರಾತ್ರಿ ಹೆಂಡ್ತಿ ಮುಂದೆ ಭಿಕ್ಷೆ ಬೇಡಲೇಬೇಕು. ಹೇಳ್ತೆ.
ಏನ?
ನಿನ್ಗೋಸ್ಕರ ತಾಜ್ ಮಹಲ್ ಕಟ್ಲಾ, ಗೋಲ್ ಗುಂಬಜ್ ಕಟ್ಲಾ?
ಅಯ್ಯೋ, ನಿನ್ನ ಮೊದಲು ಧರ್ಮಸ್ಥಳ ಸಂಘದ ಸಾಲ ಕಟ್ಟು.
ಮ್ಯೂಸಿಕ್.
ಅಣ್ಣ, ನನ್ನ ಲವರ್ ಕೈ ಕೊಟ್ಬಿಟ್ಲ ಅಣ್ಣ.
ಅಲ್ಲೇ ಕುಡಿದಿದೆ ಅಲ್ಲೇ.
ನಿನ್ಗೆ ಹೆಂಗ್ ಗೊತ್ತಾತಣ್ಣ?
ನಿನಗ್ ಲವರ ಇಲ್ಲ ಹಡ್ಸ್ಲಿ.